ಓ ಟಿ ಟಿ ನೋಡೋಣ, ಟಿ ವಿಲಿ ನೋಡೋಣ ಅಂತ ಪ್ಲೀಸ್ ಅನ್ಕೊಂಬೇಡಿ. ಥಿಯೇಟರಿಗೆ ಬಂದು ಸಿನಿಮಾನ ನೋಡಿ. ಸೊ ನಿಮಗೂ ಗೊತ್ತಾಗುತ್ತೆ ಸಿನಿಮಾ ಮಾಡೋದು ಅಷ್ಟು ಅಂದರೆ ಅಂದ್ಕೊಂಡಿರೋ ಅಷ್ಟು ಈಸಿ ಅಲ್ಲ, ಬರೀ ಕಲರ್ಫುಲ್ ಪ್ರಪಂಚ ಅಲ್ಲ ಇದು, ನಾವು ಕಷ್ಟಪಡ್ತೀವಿ ಅಂತ. ಸೊ ಯಾ, ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. Thank you.
Course ಎಲ್ಲ ರಿಕ್ವೆಸ್ಟ್ ಮಾಡ್ತಿರೋ ಹಾಗೆ ದಯವಿಟ್ಟು ಥಿಯೇಟರ್ಗೆ ಬಂದು ಮೂವಿ ನೋಡಿ. ಆ, ಇದು ಜಸ್ಟ್ not just cinema, ಸಿನಿಮಾದವರ ಎಮೋಷನ್ಸ್ ನಿಮಗೆ ಅರ್ಥ ಆಗುತ್ತೆ, ಅವ್ರ ಕಷ್ಟಗಳು ನಿಮಗೆ ಅರ್ಥ ಆಗುತ್ತೆ. ಸೊ ನಾವು ಕೂಡ ಹೇಗೆ ವರ್ಕ್ ಮಾಡ್ತೀವಿ ಆ್ಯಂಡ್ ನಮ್ಮ ಪರಿಶ್ರಮ ಪರಿಶ್ರಮ ಏನಿರುತ್ತೆ ಮೂವಿಯಲ್ಲಿ ಅನ್ನೋದು ನಿಮಗೂ ಅರ್ಥ ಆಗುತ್ತೆ. ಸೊ ದಯವಿಟ್ಟು ಸಿನಿಮಾ ರಿಲೀಸ್ ಆಗಿದೆ ಇವತ್ತು, ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ. ಆ್ಯಂಡ್ ಫಸ್ಟ್ ಡೇ ಫಸ್ಟ್ ಶೋ, ತುಂಬ ಫಸ್ಟ್ ಡೇ ಫಸ್ಟ್ ಶೋಸ್ ಆಗಲಿ, ಯಾವ್ಯಾವ ಸಿನಿಮಾ ಯಾವ್ಯಾವ ಇದು ನೋಡ್ತೀರಾ, ಯಾವ್ಯಾವ ಟೈಮಿಂಗ್ ನೋಡ್ತೀರಾ, ಅದನ್ನೆಲ್ಲ ಫಸ್ಟ್ ಡೇ ಫಸ್ಟ್ ಶೋ ಅಂತ ಅಂದ್ಕೊಂಡೆ ನೋಡಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಆ್ಯಂಡ್ ಕನ್ನಡ ಜನತೆ ಡೆಫಿನೆಟ್ಲಿ ಸಪೋರ್ಟ್ ಮಾಡ್ತಾರೆ ಅಂತ ನಂಬಿದ್ದೀನಿ. Thank you.
Hi, ನಮಸ್ಕಾರ. ಆ, ಇದು ಬರೀ ಕನ್ನಡದ ಸಿನಿಮಾ ಅಥವಾ ಸಿನಿಮಾ ಮೇಕಿಂಗ್ ಬಗ್ಗೆ ಸಿನಿಮಾ ಅಂತೂ ಅಲ್ಲ, ಇದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್. ನೀವು ಈ ಸಿನಿಮಾ ಬಂದು ನೋಡಿದ್ರೆ ನಿಮಗೆ ಒಂದಷ್ಟು ಜ್ಞಾನದ ಜೊತೆ ಒಂದಷ್ಟು ಹಾಸ್ಯ, ಒಂದಷ್ಟು ಎಮೋಷನ್ಸು ಎಲ್ಲ ಮಿಕ್ಸ್ ಆಗಿರುವಂತಹ ಒಂದು ಸಿನಿಮಾ. ಸೊ ದಯವಿಟ್ಟು ಬಂದು ನಮ್ಮ ಸಿನಿಮಾನ ನೋಡಿ ಆಶೀರ್ವಾದ ಮಾಡಿ. ಹಾಗೆ ಆ, ಈ ಸಿನಿಮಾನ ನೋಡಿದ್ರೆ ನಿಮಗೂ ಒಂದು ಸ್ಫೂರ್ತಿ ಸಿಗತ್ತೆ. ಸಾಕಷ್ಟು ಹೊಸ ಸಿನಿಮಾ ಮಾಡೋರಿಗೆ, ಹೊಸಬರಿಗೆ ಎಲ್ಲರಿಗೂ ಒಂದಷ್ಟು ಆ, ಏನೋ ಒಂದು ಸ್ಫೂರ್ತಿ ಸಿಗತ್ತೆ. ಮತ್ತು ಅವ್ರಿಗೂ ನಾವು ಸಿನಿಮಾ ಮಾಡಬೇಕು, ನಮ್ಮಲ್ಲೂ ಒಂದು ಛಲ ಇದ್ದರೆ ನಾವು ಏನಾದರೂ ಸಾಧಿಸ್ಬೋದು ಅನ್ನೋ ಒಂದು ಆ, ಖಂಡಿತ ಭಾವನೆ ಬರತ್ ಬರುತ್ತೆ. ಆ್ಯಂಡ್ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಈ ಸಿನಿಮಾ ನಿಮ್ಮನ್ನು ಬೇಜಾರು ಮಾಡಲ್ಲ, ಅದಂತೂ ನನ್ನ ಸೈಡಿಂದ ನಾನು ಕೊಡೋ ಒಂದು ಭರವಸೆ. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ. Definitely it's a one time watch for you guys. So ನಿಮಗೆ ಬೇಜಾರಂತೂ ಮಾಡಲ್ಲ. ಪ್ಲೀಸ್ ನಮ್ಮನ್ನು ಆಶೀರ್ವಾದ ಮಾಡಿ, ಸಪೋರ್ಟ್ ಮಾಡಿ. Thank you so much.
ಬರ್ರಿ ಸರ್. ಈ ಚಿತ್ರದ ನಿರ್ಮಾಪಕರು ಆ, ಕಿರಣ್ ಸರ್ ಇವರು ಮತ್ತು ಗಿರಿಯವರು ಕಂಡಿರೋ ಕನಸು, ಕಳ್ಕೊಂಡಿರೋ ಹಾರ್ಡ್ ಡಿಸ್ಕ್ ಕೊನೆಗೂ ಸಿಕ್ಕಿದೆ.
Producer.
ಸೊ ಹಾರ್ಡ್ ಡಿಸ್ಕ್ ಸಿಕ್ಕಿರೋದು ಆ, ಎಲ್ಲರಿಗೂ ಖುಷಿ ಕೊಟ್ಟಿದೆ. ಒಂದು ವಿಷಯ ಆಮೇಲೆ ಫಸ್ಟ್ ಡೇ ಫಸ್ಟ್ ಶೋ ಅನ್ನೋದು ಎಷ್ಟು ಎಮೋಷನ್ ಸಿನಿಮಾ ಇಂಡಸ್ಟ್ರಿಲಿ ಅನ್ನೋದು ಈ ಪಿಕ್ಚರ್ ನೋಡಿದ್ರೆ ಎಲ್ಲರೂ ಕನೆಕ್ಟ್ ಆಗ್ತಾರೆ. ಇದು ಬರೀ ಯಾರ್ದೋ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ದು, ಕ್ಯಾಮ್ರಾಮ್ಯಾನ್ದು ಇಲ್ಲ ಪ್ರೊಡ್ಯೂಸರ್ ಕತೆ ಅಲ್ಲ, ಪ್ರತಿಯೊಬ್ಬ ತಂತ್ರಜ್ಞ ಕೆಲಸ ಮಾಡೋರು ಎಲ್ಲರದು ಕತೆ ಇದು. ಸೊ ಇದನ್ನು ಕನೆಕ್ಟ್ ಆಗಿ ಸಿನಿಮಾ ನೋಡಿ, ಎಲ್ಲ ಫಸ್ಟ್ ಡೇ ಫಸ್ಟ್ ಶೋ ಸಿನಿಮಾ ನೋಡಿ, ಆ, ಆಮೇಲೆ ರಿವ್ಯೂ ಹೇಳಿ. I think ನಿಮಗೆಲ್ಲ ಇಷ್ಟ ಆಗುತ್ತೆ. All the best Girish producer sir.
Thank you, thank you.
Piracy ಮಾಡೋದು not easy.
Okay.
ಈ ಸಿನಿಮಾ ನಿಜವಾಗ್ಲೂ ಕ್ರೇಜಿ, ನಿಜವಾಗ್ಲೂ ಹೇಳ್ತೀನಿ, ಬಹಳ ಚೆನ್ನಾಗಿದೆ ಸಿನಿಮಾ. ತುಂಬಾ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಅಲ್ಲ, ನಾನು ಒಂದೇ ವಿಷಯ ಹೇಳಕ್ ಇಷ್ಟಪಡ್ತೀನಿ, ಯೂಟ್ಯೂಬರ್ಸ್ಗೆ ಎಲ್ರಿಗೂ ಒಂದಿಷ್ಟು ಅವಕಾಶ ಕೊಟ್ಬಿಟ್ಟು ಈ ಸಿನಿಮಾದಲ್ಲಿ ಮಾಡಿದ್ದಾರೆ, ಅದು ಸಹ ಒಂದು ಒಳ್ಳೆ ಪ್ರಯತ್ನ. ಈ ಸಿನಿಮಾಗೆ all the best, all the very best. Thank you. ತುಂಬಾ ಚೆನ್ನಾಗಿದೆ.
ಫಸ್ಟ್ ಡೇ ಫಸ್ಟ್ ಶೋ ಇದು ಸುಮಾರು ಜನಕ್ಕೆ ಇಂಡಸ್ಟ್ರಿಲಾಗಲಿ ಬೇರೆಯವ್ರಿಗಾಗಲಿ ಎಲ್ಲರಿಗೂ ಕನಸಿರುತ್ತೆ. ಸೊ ಅದೇ ಮೇಲೆ ಒಂದು ಫಿಲಮ್ ಮಾಡಿರೋದು ಇದು. ಕಾಮನ್ ಆಡಿಯನ್ಸು ಒಂದು ಕ ಒಂದು ಪರ್ಸ್ಪೆಕ್ಟಿವ್ ನೋಡಿದ್ರೆ ಟೆಕ್ನಿಷಿಯನ್ಸ್ಗಳು ತುಂಬ ಅನುಭವ ಆಗುವಂಥ ಒಂದು ಫಿಲಮ್ ಇದು.
ಫಸ್ಟ್ ಡೇ ಫಸ್ಟ್ ಶೋ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಆರ್ಟಿಸ್ಟ್ಗಳಿಗಾಗಲಿ ಅಥವಾ ಟೆಕ್ನಿಷಿಯನ್ಸ್ಗಾಗಲಿ. ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ನಮ್ಮ ಸಿನಿಮಾದಲ್ಲಿ ತೋರಿಸಿದ್ವಿ. ಇವಾಗ ನಾವು ಸ್ಕ್ರೀನ್ ಮೇಲೆ ನಮ್ಮನ್ನು ನಾವು ನೋಡ್ಕೊಂಡಾಗ ಗೊತ್ತಾಗ್ತಾ ಇದೆ ಅದು ಸಿನಿಮಾದಲ್ಲಿ ಏನು ಕಷ್ಟ ಇದೆ ಅಂತ. ಅಂದರೆ ನಾರ್ಮಲ್ ಆಡಿಯನ್ಸಿಗೆ ಸಿನಿಮಾದಲ್ಲಿ ಏನು ಕಷ್ಟ ಇದೆ ಅನ್ನೋದು ಗೊತ್ತಿರಲ್ಲ. ಸೊ ಇಲ್ಲಿ ಸ- ಈ ಸಿನಿಮಾದಲ್ಲಿ ಎಲ್ಲ ಅದನ್ನು ತೋರಿಸಿದ್ದಾರೆ. ದಯವಿಟ್ಟು ಸಿನಿಮಾದವ್ರ ಕಷ್ಟನ ಅರ್ಥ ಮಾಡಿಕೊಂಡು ಸಿನಿಮಾ ನೋಡಿ, ಆ, ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಮಾಡೋ ಮಾಡೋವಂಥ ಅವಕಾಶ ಕೊಡಿ ಅಂತ ಕೇಳ್ಕೊತೀವಿ ಎಲ್ಲರಿಗೂ. ಧನ್ಯವಾದ.